ಬಿಗ್ ಬಾಸ್ ಸೀಸನ್ ನಾಲ್ಕು ಶುರುವಾಗ್ತಾ ಇದೆ. ಅದರ ಬೆನ್ನಲ್ಲೇ ಕನ್ನಡ ಚಿತ್ರ ನಿರ್ಮಾಪಕರ ಆಕ್ರೋಶ ಕೂಡ ಕಂಡು ಬರ್ತಾ ಇರುವಂಥದ್ದು. ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾದಂತಹ ಸಾರಾ ಗೋವಿಂದ್ ಅವರು ನೇರವಾಗಿ ಸುದೀಪ್ ಅವರಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ನಿಂದ ಹಿಂದೆ ಸರಿರಿ, ಇಂಡಸ್ಟ್ರಿಯನ್ನ ಉಳಿಸಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನೂ ಕೆಲ ನಿರ್ಮಾಪಕರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಹೀಗಾಗ್ತಾ ಇದೆ? Bigg Boss versus film chamber ಯಾಕಾಗಿದೆ? ಒಂದು ಸ್ಟೋರಿ ಇದೆ, ವರದಿ ಇದೆ. ಆ ವರದಿ ನೋಡಿ ನಂತರ ಚರ್ಚೆ ಆರಂಭಿಸೋಣ.
ಕನ್ನಡದ ಬಿಗ್ ಬಾಸ್ ನಟ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಬರ್ತಿರುವ ಈ ರಿಯಾಲಿಟಿ ಶೋ ರಾಜ್ಯಾದ್ಯಂತ ಮನೆ ಮಾತಾಗಿದೆ. ಇದೇ ತಿಂಗಳ ಒಂಬತ್ತಕ್ಕೆ ಬಿಗ್ ಬಾಸ್ ಸೀಸನ್ ನಾಲ್ಕು ಶುರುವಾಗ್ತಿದೆ. ಇದಕ್ಕೂ ಮುನ್ನವೇ ರಿಯಾಲಿಟಿ ಶೋ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದೆ. ಅದು ಕನ್ನಡದ ಚಿತ್ರ ನಿರ್ಮಾಪಕರಿಂದ. ಹೌದು, ಬಿಗ್ ಬಾಸ್ ಸೇರಿದಂತೆ ಕನ್ನಡದ ಟಾಪ್ ಸ್ಟಾರ್ಗಳ ಎಲ್ಲಾ ರಿಯಾಲಿಟಿ ಶೋಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಪೆಟ್ಟು ಬೀಳ್ತಿದೆ ಅನ್ನೋದು ನಿರ್ಮಾಪಕರ ಅಳಲು.
ಸೊ ಬಹುತೇಕ ತೊಂದರೆ ಆಗೋಗಿದೆ, ಸ್ವಲ್ಪ ಅಲ್ಲ. ಇವತ್ತು ಚಿತ್ರಮಂದಿರದಲ್ಲಿ ನಾಲ್ಕು ಪ್ರದರ್ಶನ ಏನಿತ್ತು, ಇವತ್ತು ಎರಡು ಪ್ರದರ್ಶನ ನಿಂತೋಗಿದೆ. ಉದಾಹರಣೆ ಏನು ಅಂತೇಳಿದರೆ, ಚಿತ್ರಮಂದಿರಕ್ಕೆ ಬರೋದು ಯಾರು ಯಾರು ನೋಡೋದಕ್ಕೆ? ನಮ್ಮ ಕಲಾವಿದರುಗಳು ನೋಡೋದಕ್ಕೆ. ಅದೇ ಕಲಾವಿದರುಗಳು ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂತ್ಕೊಬಿಟ್ರೆ ಚಿತ್ರಮಂದಿರಕ್ಕೆ ಜನ ಎಲ್ಲಿಂದ ಬರ್ತಾರೆ? ಸೊ ಇದು ತುಂಬ ದೊಡ್ಡ ಸಮಸ್ಯೆ ಇದು.
ಕೆಲ ನಿರ್ಮಾಪಕರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅಕ್ಟೋಬರ್ ಒಂಬತ್ತಕ್ಕೆ ಬಿಗ್ ಬಾಸ್ ಶೋ ಪ್ರಸಾರ ಆಗಲಿದೆ. ಅಕ್ಟೋಬರ್ ಎಂಟಕ್ಕೆ ನಿರ್ಮಾಪಕರು ಬಿಗ್ ಬಾಸ್ ಸೀಸನ್ ನಾಲ್ಕರ ಚಿತ್ರೀಕರಣ ನಡೆಯೋ ಜಾಗ ಬಿಡದಿ ಬಳಿ ಹೋಗಿ ಪ್ರತಿಭಟನೆ ಮಾಡಲು ನಿರ್ಧರಿಸಿದ್ದಾರೆ. ಇನ್ನು ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದು ಕೂಡ ನಟರ ಮನವೊಲಿಸೋಕೆ ಮುಂದಾಗಿದ್ದಾರೆ.
ನಿರ್ಮಾಪಕ ಇಲ್ಲದೆ ಕಲಾವಿದ ಇಲ್ಲ, ಯಾವುದೇ ಕಾರಣದಲ್ಲೂ ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ನಿರ್ಮಾಪಕ ಬಂಡವಾಳ ಹಾಕದೆ ಹೋದರೆ ಯಾವುದೇ ಯಾವುದೇ ಕಲಾವಿದ ಒಬ್ಬ ಬೆಳೆಯಕ್ಕೆ ಸ ಬರೋದಕ್ಕೆ ಸಾಧ್ಯ ಇಲ್ಲ. ನಿರ್ಮಾಪಕ ಇದ್ದರೆ ಎಲ್ಲವೂ. ಹಾಗಾಗಿ ಇವತ್ತು ನಿರ್ಮಾಪಕನ ತೊಂದರೆ ನಿಮ್ಮಿಂದ ಆಗ್ತಾ ಇದೆ ಅಂತ ಹೇಳಿದಾಗ ಅವರು ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು ಅದನ್ನು ತಿಳ್ಕೊಬೇಕು. ನಾವೆಲ್ಲರೂ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ, ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅವ್ರಿಗೂ ಮಾನವೀಯತೆ ಇದೆ, ಖಂಡಿತ ಅವರೇ ನಾಂದಿ ಆಡಲಿ ಇವತ್ತು. ಇದು ನಮ್ಮ ನಮ್ಮ ವಿನಂತಿ.
ಒಟ್ಟಿನಲ್ಲಿ ಸ್ಟಾರ್ ನಟರ ರಿಯಾಲಿಟಿ ಶೋ ವಿರುದ್ಧ ನಿರ್ಮಾಪಕರು ಸಿಡಿದೆದ್ದಿದ್ದಾರೆ. ಇವರ ಹೋರಾಟಕ್ಕೆ ನಟರು ಮಣಿತಾರ ಕಾದ್ನೋಡಬೇಕು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ Revan P Jayur, entertainment bureau, Suvarna News.
Reality show ವಿರುದ್ಧ ಬೀದಿಗಿಳಿದು ನಿರ್ಮಾಪಕರು ಪ್ರತಿಭಟನೆಯನ್ನು ನಡೆಸಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತಂದ್ರೆ ಇದು ಬಹಳ ದೊಡ್ಡ ಸಮಸ್ಯೆಯಾಗಿ ಹಾಗಿದ್ರೆ ಪರಿಣಮಿಸಿದ್ಯಾ ಕುರಿತು ಚರ್ಚಿಸೋಣ. ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಮೊದಲಿಗೆ ಅವರನ್ನ ಸ್ವಾಗತಿಸೋಣ. ನಮ್ಮೊಂದಿಗೆ ನಟ ನಿರ್ದೇಶಕರಾಗಿರುವಂತಹ ಎ ಎಂ ಆರ್ ರಮೇಶ್ ಅವರು ನಮ್ಮ ಜೊತೆ. ರಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ನಿರ್ಮಾಪಕರಾಗಿರುವಂತಹ ನರಸಿಂಹ ಅವರು ನಮ್ಮ ಜೊತೆ ಇದ್ದಾರೆ. ನರಸಿಂಹ ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಇನ್ನೊಬ್ಬರು ನಿರ್ಮಾಪಕರು ಟೇಶಿ ವೆಂಕಟೇಶ್ ಅವರು. ವೆಂಕಟೇಶ್ ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪ್ರಮುಖವಾಗಿ ರಿಯಾಲಿಟಿ ಶೋಗಳು ಅಂತಂದ ಕ್ಷಣ ಜನರಿಗೆ ಮನರಂಜನೆಯನ್ನು ಕೊಡುವಂಥದ್ದು ಅಂತ. ಆ ಮನರಂಜನೆ ಕೊಡುವಂತಹ ಒಂದು ಕಾರ್ಯಕ್ರಮದ ವಿರುದ್ಧ ತಮಗೆ ಆಕ್ರೋಶವಾ ಅಥವಾ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ವೆಂಕಟೇಶ್ ಅವರೇ?
ಒಂದು ಮನರಂಜನೆ ಅನ್ನೋ ರೂಪದಲ್ಲಿ
ಹ್ಮ್
ತಾವು ಬೆಳೆದಂಥ ಒಂದು ಮನೆಯನ್ನು ಮಟ್ಟ ಹಾಕ್ತಿರುವಂಥ ಒಂದು ಪ್ರವೃತ್ತಿ ಇದೆಯಲ್ಲ, ಅದರ ವಿರುದ್ಧ ನಮ್ಮ ಆಕ್ರೋಶ.
ಹ್ಮ್ ಯಾವ ರೀತಿಯಲ್ಲಿ ಅಂತ?
ಇವತ್ತು ಸ್ಟಾರ್ಗಳು ಇಲ್ಲದೆ, ನಮ್ಮ ಸಿನಿಮಾ ಸೆಲೆಬ್ರಿಟೀಸ್ ಇಲ್ಲದೆ ಯಾವುದೇ ರಿಯಾಲಿಟಿ ಶೋನೂ ನಡೀತಾ ಇಲ್ಲ. ಈ ಸ್ಟಾರ್ಗಳನ್ನ ಸಿನಿಮಾ ಸೆಲೆಬ್ರಿಟೀಸ್ ಆಗುವಂಥದ್ದು ಮಾಡಿರುವಂಥದ್ದು ಇದೇ ಕನ್ನಡ ಚಿತ್ರರಂಗ, ಇದೇ ಕನ್ನಡ ನಿರ್ಮಾಪಕರುಗಳು, ಇದೇ ವಿತರಕರು, ಇನ್ನು ಗಣ್ಯರು.
ಹ್ಮ್ ಹ್ಮ್
ಇವತ್ತು ಅವರೆಲ್ಲರೂ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ನನಗೆ ಬದುಕೇ ಮುಖ್ಯ, ನನಗೆ ಬ್ಯಾಂಕ್ ಅಕೌಂಟೇ ಮುಖ್ಯ ಅನ್ನೋದಾಯಿತು ಅಂತೇಳಿದ್ರೆ, ಚಿತ್ರರಂಗ ನಿಮ್ಮನ್ನು ಬೆಳೆಸಿದೆಯಲ್ಲ, ಅದರ ಕಥೆ ಏನಾಗಬೇಕು?
ಹ್ಮ್ ಹ್ಮ್ ಹ್ಮ್
ಅವರು ಸಂಕಷ್ಟದಲ್ಲಿದ್ದಾಗ ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಹೊಣೆಗಾರಿಕೆ ಏನು?
ಹ್ಮ್
ಇವತ್ತು ಕನ್ನಡ ಚಿತ್ರರಂಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ತುಳಿತಕ್ಕೆ ಆ ಕಾ ಆ ಕಾಲದಿಂದ ನಡ್ಕೊಂಡು ಬಂದಿದೆ, ಒಳಗಾಗಿದೆ, ದೌರ್ಜನ್ಯಕ್ಕೊಳಗಾಗಿದೆ, ಕಡೆಗಣಿಸಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಕನ್ನಡದ ಅಭಿಮಾನಿಗಳೇ, ಕನ್ನಡ ಚಿತ್ರರಸಿಕರೇ ಇವತ್ತು ಪರಭಾಷೆಗೆ ಹೋಗುವಂಥ ಸಂದರ್ಭ ಬಂದಿದೆ.
ಹ್ಮ್ ಅಲ್ಲ, ಈ ಸಂದರ್ಭದಲ್ಲಿ ಅಂದ್ರೆ ಒಬ್ಬ ನಟ ಸಿನಿಮಾದಲ್ಲೂ ನಟಿಸ್ತಾರೆ, ರಿಯಾಲಿಟಿ ಶೋಗಳನ್ನು ಕೂಡ ಭಾಗವಹಿಸ್ತಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ತಮಗೆ ಅಂತ ಹೇಳಿ?
ಆ ತಪ್ಪಿಲ್ಲ, ಸಮಸ್ಯೆನೂ ಎಲ್ಲ ತಪ್ಪಿಲ್ಲ.
ಹ್ಮ್ ಹ್ಮ್
ಆದರೆ ತಾನು ಬೆಳೆದಂಥ ಮನೆಯನ್ನು ಹಾಳು ಮಾಡುವಂಥ ಒಂದು ವಿಚಾರಕ್ಕೆ ಕೈ ಹಾಕಬಾರ್ದು.
ಹ್ಮ್ ಯಾವ ರೀತಿಯಲ್ಲಿ ಹಾಳು ಮಾಡ್ತಿದ್ದಾರೆ ಅಂತ?
ಉದಾಹರಣೆ, ದಿನಕ್ಕೆ ನಾಲ್ಕು ಶೋಗಳಿದೆ, ನಾಲ್ಕು ಪ್ರದರ್ಶನಗಳು.
ಹಾ ಹ್ಮ್
ಈ ನಾಲ್ಕು ಪ್ರದರ್ಶನಗಳಲ್ಲಿ ಇವರ ರಿಯಾಲಿಟಿ ಶೋಗಳಿಂದ first show and second show ಸತ್ತು ಹೋಗಿದೆ.
ಹ್ಮ್
ಕೆಲವು ಕಡೆ ನೋ ಶೋಸ್ ಅಂತ ಬೋರ್ಡ್ ಹಾಕುವಂಥ ಪರಿಸ್ಥಿತಿ ಬಂದಿದೆ.
ಹ್ಮ್
Only morning show and matinee ಮಾತ್ರ ಇವತ್ತು ನಾವು ಕಾಯುವಂಥ ಪರಿಸ್ಥಿತಿಯಾಗಿದೆ.
ಹ್ಮ್
ಮ್ಯಾಟ್ನಿ ಕೂಡ ಪೂರ್ತಿಯಾಗಿ ಬರೋಕ್ಕೆ ಸಾಧ್ಯವಿಲ್ಲ. ಅದು ಒಂದು ಮ್ಯಾಟ್ನಿ ಮೇಲೆ ನಾವು ಸಾರಿ ಮಾರ್ನಿಂಗ್ ಶೋ ನಾವು ಡಿಪೆಂಡ್ ಹಾಕೋಕ್ಕಾಗ್ತಿಲ್ಲ, ಮ್ಯಾಟ್ನಿ ಮೇಲೆ ಡಿಪೆಂಡ್ ಆಗಬೇಕಾಗಿದೆ.
ಹ್ಮ್ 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 ಹ್ಮ್
ಆದರೆ ಫಸ್ಟ್ ಶೋ ಸೆಕೆಂಡ್ ಶೋ ಏನು ಹಾಕ್ತಿದೆ, ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನಮ್ಮ ಸ್ಟಾರ್ಗಳೇ, ನಮ್ಮ ನಾಯಕರುಗಳೇ, ನಮ್ಮ ನಾಯಕರುಗಳೇ, ನಮ್ಮ ಕೊರಿಯೋಗ್ರಾಫರ್ಸೇ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸೇ, ನಮ್ಮ ಸಿಂಗರ್ಸೇ, ಅವ್ರನ್ನೆಲ್ಲ ಮಾಡಿದ ಚಿತ್ರರಂಗ.
ಹ್ಮ್ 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 ಹ್ಮ್
ಇವತ್ತು ಯಾರೇ ಇರಲಿ, ಅರ್ಜುನ್ ಜನ್ಯ ಇರಲಿ, ಕೃಷ್ಣ ರಾಜೇಶ್ ಕೃಷ್ಣನ್ ಇರಲಿ, ಇವ್ರನ್ನೆಲ್ಲ ಯಾರು ಮಾಡಿದ್ದು?
ಹ್ಮ್ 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 ಅಂದ್ರೆ ಅವರು ಅಲ್ಲಿ ಹೋಗ್ಲೇಬಾರ್ದು ಅಂತೀರಿ?
ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಚಿತ್ರರಂಗವನ್ನು ಸಂಕಷ್ಟಕ್ಕೆ ಸಿಲುಕೋ ಸಿಲುಕಿಸ್ಬಿಟ್ಟು ಹೋಗಬಾರ್ದು.
ಎಸ್ ರಮೇಶ್ ಅವರೇ, ಒಪ್ತೀರಾ ಇದನ್ನ?
ಆ್ಯಕ್ಚುಲಿ
ಹ್ಮ್
ಹೋಗ್ಬಾರ್ದು ಅನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಬಟ್ ಅವರೆಲ್ಲ ಇಲ್ಲೇ ಬದುಕಿರೋದ್ರಿಂದ ಮತ್ತು ಅವರು ಇಲ್ಲೇ ಬೆಳೆದಿರೋದ್ರಿಂದ ಒಂದು ಸ್ವಲ್ಪ ಮಾನವೀಯತೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಏನಂದರೆ ಇದಿಷ್ಟೆಲ್ಲ ಉದ್ಭವಕ್ಕೆ ಕಾರಣ ಒಂದು ತೊಂಬತ್ತೈದರಷ್ಟು ಪ್ರೊಡ್ಯೂಸರ್ಸು ಮೊನ್ನೆ ಹತ್ಬಿಟ್ರು ಎಲ್ಲಿ ಜನರಲ್ ಬಾಡಿ ಮೀಟಿಂಗಲ್ಲಿ.
ಹ್ಮ್ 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 ಹ್ಮ್
ಆ ಸಂಕಟನ ಯಾರ್ಕಿಯಿಂದ ನೋಡೋಕ್ಕಾಗ್ತಿಲ್ಲ. ಆದಮೇಲೆ ಇನ್ನೊಂದೇನೆಂದರೆ ಎಲ್ಲ ಸ್ಟಾರ್ಗಳು ಪ್ರೊಡ್ಯೂಸರ್ಸ್ಗಳೇ, ಅವ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲ, ಬೇರೆ ದಾರಿ ಇಲ್ಲ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದು ಅವರು ತೆರೆ ಮೇಲೆ ಬರ್ತಾ ಇದ್ದಾಗ, ಟಿ ವಿಲಿ ಬರ್ತಾ ಇದ್ದಾಗ ಇಲ್ಲಿ ಹೊಡ್ತಾ ಬೀಳುತ್ತೆ, ಶೋಗಳಿಗೆ ಹೊಡ್ತಾ ಬೀಳುತ್ತೆ, ಅದು ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆಮೇಲೆ ಅಲ್ಲಿ ಫ್ರೀ ಅಲ್ಲಿ ಸಿಗ್ತಾರಲ್ಲ, ಅಲ್ಲಿ ನೋಡ್ತಿದ್ದೀವಲ್ಲ, ಅಲ್ಲಿ ಎಂಜಾಯ್ ಮಾಡ್ತಿದ್ದೀವಲ್ಲ, ಥಿಯೇಟ್ರಿಗೆ ಏನು ಆಮೇಲೆ ನೋಡೋಣ ಅನ್ಸುತ್ತೆ.
ಹ್ಮ್ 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 ಅಲ್ಲ ಅಲ್ಲ ಈಗ ಒಂದು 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 ಅಂದರೆ ಅಚ್ಚರಿ ಮೂಡಿಸುವಂತಹ ವಿಚಾರ ಅಂತಂದ್ರೆ ನರಸಿಂಹ ಅವರೇ, ಎರಡು ಬೇರೆ ಬೇರೆ ಮಾಧ್ಯಮಗಳು, ಅಂದರೆ ಒಂದು ಕಿರುತೆರೆ, ಇನ್ನೊಂದು ಹಿರಿತೆರೆ ಆಗಿರುವಂಥದ್ದು.
ಬಟ್ ಅಷ್ಟರೊಳಗೆ ಅಷ್ಟರೊಳಗೆ ಥಿಯೇಟ್ರಿಂದ ಫಿಲ್ಮ್ ಹೊಟ್ಟೋಗುತ್ತೆ.
ಅದರಲ್ಲಿ ಒಂದು ಕಥೆ ಇರುತ್ತೆ, ಸಿನಿಮಾ ರೂಪಗೊಂಡಿರುತ್ತೆ, ಆ ಸಿನಿಮಾವನ್ನು ನೋಡ್ಲಿಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರ್ತಾರೆ ಮನೆಯಲ್ಲಿ ಕುಳಿತು. ಹಾಗಾಗಿ ಆಡಿಯನ್ಸ್ ಕೂಡ ಅಲ್ಲಿ ತಾವು ಬೈಫೋಕೇಟ್ ಕೂಡ ಮಾಡ್ಕೋಬಹುದು. ಅದು ಅಷ್ಟು ಪರಿಣಾಮವನ್ನು ಬೀರುತ್ತಾ ನಿಜಕ್ಕೂ ಕೂಡ ಅಂತ?
ಖಂಡಿತ. ಈ ಕನ್ನಡ ಸಿನಿಮಾ ಇರೋದೇ ನಮ್ಮ ಬೆಂಗಳೂರು, ಬೇರೆ ಕಡೆ ಯಾವ ಕಡೆನೂ ಸ್ಕ್ರೀನ್ ಆಗೋಕ್ಕೆ ಚಾನ್ಸ್ ಇಲ್ಲ.
ಹ್ಮ್
ಬೇರೆ ಭಾಷೆಗಳು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದೆ.
ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಇವರು ಅಲ್ಲಿ ಹೋಗಿ ಕೂತ್ರೆ ರಿಯಾಲಿಟಿ ಶೋಗಳಲ್ಲಿ ನಮ್ಮ ಗಳಿಕೆಗಳು ಕಮ್ಮಿ ಆಗ್ತಾ ಬರ್ತಾ ಇದೆ ಇವರ ಒಂದು ಟೈಮಿಂಗಿಂದ.
ಹ್ಮ್ ಹ್ಮ್ ಹ್ಮ್
ಅದನ್ನ ಚೇಂಜ್ ಮಾಡಿಕೊಂಡು ಮಾ ನಡೆಸಿ ಅಂತಲೂ ಹೇಳಿ ಸಲ ಹಲವಾರು ಸಲ ನಾವು ಮೀಟಿಂಗ್ ಮಾಡಾಯಿತು, ಏನು ಅದಕ್ಕೆ ಸ್ಪಂದಿಸಿಲ್ಲ ಯಾರೂ.
ಹ್ಮ್ ಹ್ಮ್
ಈಗ ಅನಿವಾರ್ಯ ನಾವು ಇಳಿಬೇಕಾಗಿದೆ.
ಹ್ಮ್ ಹ್ಮ್ ಅಂದ್ರೆ ಈ ಸ್ಟಾರ್ ನಟರದ್ದೇ ಫಿಲ್ಮ್ಗಳು ಬಂದಂತಹ ಸಂದರ್ಭದಲ್ಲಿ ಇದು ಎಫೆಕ್ಟ್ ಆಗ್ತಾ ಇದೆ ಅಂತನಾ, ಅಥವಾ ಯಾವ ಫಿಲ್ಮ್ಗಳಿಗಾದ್ರೂ ಸ್ಟಾರ್ ನಟರು ಅಲ್ಲಿ ಬಂದ್ರು ಅಂತಂದ್ರೆ ಫಿಲ್ಮ್ನ ಕಂಪೇರ್ ಮಾಡೋ ಫಿಲ್ಮ್ ಬದಲಿಗೆ ಅದನ್ನ ನೋಡ್ತಿದ್ದಾರೆ ಅಂತ?
ಮೇಡಮ್, ಒಟ್ಟಾರೆ ಕನ್ನಡ ಚಿತ್ರರಂಗ ನೋಡಬೇಕು.
ಹ್ಮ್
ಒಟ್ಟಾರೆ ಕನ್ನಡ ಚಿತ್ರರಂಗದಲ್ಲಿರ್ತಕ್ಕಂಥ ಒಟ್ಟಾರೆ ಕಲಾವಿದರುಗಳನ್ನ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ಯಾರೋ ಒಬ್ಬರು ಐದು ಜನ ಸೂಪರ್ ಸ್ಟಾರ್ಗಳಿಗೋಸ್ಕರ ಚಿತ್ರರಂಗ ಅಲ್ಲ.
ಹ್ಮ್
ಆದರೆ ಬಿ ಕ್ಯಾಟಗರಿ ಇರ್ತಕ್ಕಂಥ ಐವತ್ತು ಜನ ಹೀರೋಗಳು ಏನಿದ್ದಾರೆ ಅವ್ರ ಕಡೆ ಕೂಡ ಗಮನ ಕೊಡಬೇಕು ನಾವು.
ಹ್ಮ್ ಹ್ಮ್
ಸೊ ಇವತ್ತು ಯಾವುದೋ ಒಂದು ದೊಡ್ಡ ಸಿನಿಮಾಗಳು ಬಂದಾಗ ಸಣ್ಣ ಸಿನಿಮಾಗಳು ಸಹಜವಾಗಿ ಮರೆಯಾಗ್ತಾ ಹೋಗ್ತವೆ.
ಹ್ಮ್ ಹ್ಮ್
ಅದರಲ್ಲಿ ಹೋರಾಟ ಮಾಡಿಕೊಂಡು ಯಶಸ್ವಿಯಾಗುವಂಥ ಸಿನಿಮಾಗಳು ನೂರಕ್ಕೆ ಒಂದು ಅಥವಾ ಎರಡು.
ಹ್ಮ್
ಇಂಥ ಸಂದರ್ಭದಲ್ಲಿ ಈ ದೊಡ್ಡ ಮಟ್ಟದ ಸಿನಿಮಾಗಳಿಗೆ ಅವ್ರದ್ದೇ ಆದಂಥ ಅಭಿಮಾನಿ ತಂಡ ಇರುತ್ತೆ, ಆ ಬಳಗಗಳು ಬಂದು ಸಿನಿಮಾ ನೋಡುತ್ತೆ.
ಹ್ಮ್ ಹ್ಮ್
ಆದರೆ ಬಿ ಕ್ಯಾಟಗರಿ ಇರ್ತಕ್ಕಂಥ ಮಧ್ಯಮ ವರ್ಗದ ನಾಯಕರುಗಳು ಏನಿದ್ದಾರೆ, ಕಲಾವಿದರು ಏನಿದ್ದಾರೆ, ಅವರ ಸಿನಿಮಾವನ್ನು ನೋಡುವಂಥವ್ರು ಯಾರು?
ಹ್ಮ್ ಹ್ಮ್
ಅದನ್ನು ನೋಡಿಸುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ.
ಅಲ್ಲ, ಅಂದ್ರೆ ನಿಜಕ್ಕೂ ಇಲ್ಲಿ ಬಹಳಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಒಂದು, ಸ್ಟಾರ್ ನಟರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸೋದ್ರಿಂದ ನಿಜಕ್ಕೂ ಕೂಡ ಫಿಲ್ಮ್ಗಳ ಮೇಲೆ, ಫಿಲ್ಮ್ಗಳನ್ನು ನೋಡುವಂತಹ ವೀಕ್ಷಕರೇನಿದ್ದಾರೆ ಪ್ರೈಮ್ ಟೈಮ್ನಲ್ಲಿ, ಅದು ಅದನ್ನು ತಿಂತಾ ಇದೆಯಾ? ಹಾಗಾದ್ರೆ ಫಿಲ್ಮ್ ಲೋಕಕ್ಕೆ ಅಷ್ಟು ದೊಡ್ಡದಾದಂತಹ ಹೊಡೆತವನ್ನು ಕೊಡ್ತಾ ಇದೆಯಾ? ನಿಜಕ್ಕೂ ಕೂಡ ಒಳ್ಳೆಯ ಕತೆ, ಒಳ್ಳೆಯ ಒಂದು ಚಿತ್ರ ಬಂದಾಗ ಪ್ರೇಕ್ಷಕ ಅದನ್ನು ಹೋಗಿ ನೋಡೋದಕ್ಕೆ ಮುಂದಾಗೋದಿಲ್ವಾ ಹಾಗಿದ್ರೆ?